ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶ ಕುರಿತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾ ಘಟಕದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಚಿತ್ರದುರ್ಗ ದಸಂಸ ಜಿಲ್ಲಾಧ್ಯಕ್ಷರಾದ ವಿಶ್ವನಾರಾಯಣ ಮೂರ್ತಿರವರು, ಆರ್ಪಿಐ ರಾಜ್ಯ ನಿರ್ದೇಶಕರಾದ ಬೈಲವಣ್ಣಯ್ಯರವರು, ಅಟ್ರಾಸಿಟಿ ಕಮಿಟಿ ಮೆಂಬರ್ ರಾಜಣ್ಣರವರು, ಮಾರಮ್ಮದೇವಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಕಾಣುವೆರವರು, ಲೇಖಕರಾದ ಆನಂದ್ರವರು, ಹಿರಿಯೂರು ತಾಲೂಕ್ ಅಧ್ಯಕ್ಷರಾದ ಕನಮೇಶ್ ರವರು, ಚಿತ್ರದುರ್ಗ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗುರುಮೂರ್ತಿ ಜಿರವರು ಪಾಲ್ಗೊಂಡರು.
ಬೆಂಗಳೂರು ಚಲೋ ಅಂದರೆ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಕೂಡಲೇ ಜಾರಿ ಮಾಡಬೇಕು ಅಂತ ಹೇಳಿ ಇದೇ ತಿಂಗಳು 19ನೇ ತಾರೀಕು ವಿವಿಧ ಸಂಘಟನೆಗಳು ಅಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, RPIB, AIBSP ಯ ಮಾರಸಂದ್ರ ಮುನಿಯಪ್ಪನವರ ನೇತೃತ್ವದಲ್ಲಿ ಇರ್ತಕ್ಕಂಥ BSP ಮತ್ತು ಕೇಶವಮೂರ್ತಿ MRHS, Madiga Dandora ಮತ್ತು ವಿಶ್ವ ಆದಿಜಾಂಬವ ಸಂಘಟನೆ ಡಾಕ್ಟರ್ ಭೀಮರಾಜು, ಭೋಜನ ಚಳವಳಿ ಕೃಷ್ಣಪ್ಪ, ಇನ್ನೂ ಅನೇಕ 50ಕ್ಕೂ ಹೆಚ್ಚು ಸಂಘಟನೆಗಳು ಸಂಯುಕ್ತವಾಗಿ ನಾವು ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನಿ ಒಕ್ಕೂಟ ಅಂತ ಹೇಳಿ ಈಗಾಗಲೇ ಅನೇಕ ಸಭೆಗಳನ್ನು ಮಾಡಿ 19ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೃಹತ್ ರಾಜ್ಯ ಮಟ್ಟದ ಪ್ರತಿಭಟನಾ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಆಯೋಜಿಸಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಸುಮಾರು ಜಿಲ್ಲೆ ತಾಲೂಕುಗಳಿಂದ ಸಹಸ್ರಾರು ಜನ ಆಗಮಿಸಿ ಪಾಲ್ಗೊಳ್ತಾ ಇದ್ದಾರೆ. ಆವತ್ತು 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಈ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ರಾಜ್ಯದ ಅನೇಕ ಮುಖಂಡರು ಕೂಡ ಆಗಮಿಸಿ ಪಾಲ್ಗೊಳ್ತಾರೆ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂತ ಹೇಳಿ 3.5 ದಶಕಗಳಿಂದ ಹೋರಾಟ ನಡೀತಾ ಇದೆ ರಾಜ್ಯದಾದ್ಯಂತ.
ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟು 7 ತಿಂಗಳು ಸುಮಾರು 15 ದಿನ ಆಯಿತು. ಸಿದ್ದರಾಮಯ್ಯನವರು ಸದಾಶಿವ ಆಯೋಗದ ಮೇಲೆ ಮತ್ತೊಂದು ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ ಕಾಲಹರಣ ಮಾಡ್ತಾ ಇದ್ದಾರೆ. ಮತ್ತು ಈ ಪರಿಶಿಷ್ಟ ಜಾತಿಯ 101 ಜಾತಿಗಳಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಈ ಅನ್ಯಾಯವನ್ನು ಕೂಡಲೇ ನಿಲ್ಲಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಏನು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಾದ್ರೆ ದತ್ತಾಂಶ ಬೇಕು ಅಂತ ಹೇಳಿ ಈಗಾಗಲೇ ವ್ಯಾಪಕವಾಗಿ ನಡೀತಾ ಇದೆ. ಈಗಾಗಲೇ ತೆಲಂಗಾಣದಲ್ಲಿ ಒಳ ಮೀಸಲಾತಿಯ ಪ್ರಕ್ರಿಯೆ ಮುಗಿದು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದಲ್ಲೂ ಕೂಡ ಒಳ ಮೀಸಲಾತಿ ಮಾಡೋದಕ್ಕೆ ಆದೇಶ ಆಗಿದೆ. ಸಿದ್ದರಾಮಯ್ಯನವರು ಮೀನಮೇಷ ಎಣಿಸ್ತಾ ಇದ್ದಾರೆ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ದತ್ತಾಂಶ ಎಂದರೆ ತಲೆ ಎಣಿಕೆ ಅಲ್ಲ, ಅದು ಒಂದು ಕ್ರೈಟೀರಿಯಾ ಅಷ್ಟೇ. ಬ್ಯಾಕ್ವರ್ಡ್ನಲ್ಲಿ ಮೋಸ್ಟ್ ಬ್ಯಾಕ್ವರ್ಡನ್ನು ಇವರು ತಗೋಬೇಕು. ಅಂದರೆ ಹಿಂದುಳಿಕೆಯಲ್ಲಿ ಹಿಂದುಳಿಯುವಿಕೆ, ಇದು ಸುಪ್ರೀಂ ಕೋರ್ಟ್ನ ದತ್ತಾಂಶದ ಸಾರಾಂಶ. ಆದರೆ ಅದನ್ನೇ ಇವರು ದತ್ತಾಂಶ ಅಂತ ಹೇಳಿ ಒಂದು ದೊಡ್ಡ ವಿಚಾರವನ್ನು ಮಾಡಿಕೊಂಡು ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗವನ್ನು ಮಾಡಿದ್ದಾರೆ. ಎ.ಜೆ. ಸದಾಶಿವ ಆಯೋಗ ಮಾಡಿ ಅವ್ರ ಕೈ ಕಟ್ಟಾಕಿದ್ದಾರೆ. ಏನು 2001ರ ಜನಗಣತಿಯ ಅಲ್ಲಿ ಜಾತಿ ಗಣತಿ ಇಲ್ಲ. 2011ರಲ್ಲೇ ಅದು ಹೇಳ್ತಾರೆ, ಅದರಲ್ಲಿ ಇವರು ಕಾರ್ಯಸೂಚಿ ಕೊಡೋದ್ರಲ್ಲಿ ಅದರಲ್ಲೂ ಜಾತಿ ಗಣತಿ ಇಲ್ಲ. ಜಾತಿ ಗಣತಿ ಇರುವಂಥದ್ದು ಎ.ಜೆ. ಸದಾಶಿವ ಆಯೋಗ ಸರ್ಕಾರವೇ ನೇಮಕ ಮಾಡಿ ಈಗಾಗಲೇ ವರದಿ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಸಿದ್ದರಾಮಯ್ಯನವರು 2 ಅವಧಿಗೆ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಸದಾಶಿವ ಆಯೋಗನ ತೆಗೆದು ನೋಡಲಿಲ್ಲ ವರದಿನ. ಸುಮ್ಮನೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನಾವು ಸದಾಶಿವರವರನ್ನು ಮೀಟ್ ಮಾಡಿ ಮನವಿ ಕೊಟ್ಟು ಚರ್ಚೆ ಮಾಡಿದ್ವಿ. ಅದನ್ನು ಇಲ್ಲಿ ಹೇಳೋಕ್ಕಾಗಲ್ಲ ಅಂದರೂ ಕೂಡ ಹೇಳ್ಬೇಕಾಗ್ತದೆ ಅನಿವಾರ್ಯವಾಗಿ. ಅವರು ಕೂಡಲೇ ನೀವು ಮುಖ್ಯಮಂತ್ರಿಗಳೊಟ್ಟಿಗೆ ಮಾತಾಡಿ, ಸರ್ಕಾರದೊಟ್ಟಿಗೆ ಮಾತಾಡಿ, ಎ.ಜೆ. ಸದಾಶಿವ ಆಯೋಗದ ಏನಿದೆ ವರದಿ, ಆ ವರದಿಯನ್ನು ಅಧಿಕೃತಗೊಳಿಸಿ ಕ್ಯಾಬಿನೆಟ್ಟಲ್ಲಿ ಇಡಿಸಿ ನನಗೆ ಕಳಿಸ್ಕೊಟ್ರೆ ಕೂಡಲೇ ನನಗೆ ಹೆಲ್ಪ್ ಆಗ್ತದೆ ಮಾಡೋದಕ್ಕೆ. ಅದರಲ್ಲಿ ದತ್ತಾಂಶಗಳಿದೆ, ಯಾವ್ದು ಬೇಕೋ ಅದು ತಗೋಬೋದು. ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಮಾಧುಸ್ವಾಮಿಯವರು ಏನು ಆಯೋಗದ ವರದಿಯನ್ನು ಕೊಟ್ಟಿದ್ದರು. ಆ ವರದಿ ಸದಾಶಿವ ಆಯೋಗ ಭಾಳ ಪರಿಶ್ರಮದಿಂದ ಸಮೀಕ್ಷೆ ನಡೆಸಿ ಮನೆ ಮನೆಗೆ ತೆರಳಿ 1 ಲಕ್ಷ ನೌಕರರನ್ನು ಬಳಸಿ 7 ವರ್ಷಗಳ ಕಾಲ ಅವರು ತುಂಬ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನು ಗುರುತಿಸಿ ವೈಜ್ಞಾನಿಕವಾಗಿ ವರದಿಯನ್ನು ಸರ್ಕಾರ ಕ್ಯಾಬಿನೆಟಲ್ಲಿ ಇಟ್ಟು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ ಕಮಿಟಿಗೆ ಕಳಿಸ್ಕೊಡ್ಬೇಕು ಅಂತ ಈ ಮೂಲಕ ನಮ್ಮ ಆಗ್ರಹ. ಆಮೇಲೆ ಜೊತೆಗೆ ಮುಖ್ಯವಾಗಿ ಮಧ್ಯಂತರ ವರದಿಯನ್ನು ಕೂಡಲೇ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಈಗ ಎಲ್ಲ ಸಂಘಟನೆಗಳ ಒತ್ತಾಯ ಇದೆ. ನಾಗಮೋಹನ್ ದಾಸ್ ಅವರಿಗೆ 2 ತಿಂಗಳ ಅವಧಿ ಕೊಟ್ಟಿದ್ದರು, ಅವರ ಅವಧಿ ಮುಗಿದೋಯ್ತು. ಅವಧಿ ಮುಗಿದಿದ್ರು ಕೂಡ ನಾಗಮೋಹನ್ ದಾಸ್ರವರು ಎಲ್ಲ ಸರ್ಕಾರದ ಇಲಾಖೆಗಳಿಗೆ ಪತ್ರ ಬರೆದಿದ್ದಾರೆ, ಮಾಹಿತಿ ಕೇಳಿದ್ದಾರೆ. ಯಾವ ಇಲಾಖೆನೂ ಕೂಡ ಕವಡೆ ಕಾಸಿನೋಟ್ ಕಿಮ್ಮತ್ತು ಕೊಟ್ಟಿಲ್ಲ ಅಂತ ಅವರು ಪತ್ರಿಕೆಯಲ್ಲಿ ನೀವೇ ಬರೆದಿದ್ದೀರ. ಈ ವಿಚಾರವಾಗಿ ಯಾವುದೇ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಗಮನ ಹರಿಸಿ ಚೀಫ್ ಸೆಕ್ರೆಟರಿಗೆ ಆದೇಶ ಕೊಡುವಂಥದ್ದು ಅಥವಾ ಅಧಿಕಾರಿಗಳನ್ನ ಸಭೆ ಮಾಡಿ ನಡೆಸಿ ಕೂಡಲೇ ನಾಗಮೋಹನ್ ದಾಸರವರು ಬರೆದಿರೋ ಪತ್ರಕ್ಕೆ ನೀವು ಪ್ರತಿಕ್ರಿಯೆ ಕೊಡಬೇಕು ಮತ್ತು ಮಾಹಿತಿನ ಕೊಡಬೇಕು ಅಂತ ಸರ್ಕಾರ ಕ್ರಮ ತಗೊಂಡಿಲ್ಲ. ಅಂದರೆ ಇದರ ಹಿಂದೆ ಹುನ್ನಾರ ಇದೆ. ಏನು ಈ ಮಾದಿಗ, ಡೋಹರ, ಸಮಗಾರ, ಕಕ್ಕಯ್ಯ ಈ ಥರ ತೀರ ಹಿಂದುಳಿದ ಪರಿಶಿಷ್ಟ ಜಾತಿಯಲ್ಲಿ ತಳ ಸಮುದಾಯಗಳಿಗೆ ಅನ್ಯಾಯ ಆಗಿದೆಯಲ್ಲ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ಅದನ್ನು ದರೋಡೆ ಮಾಡಿದಾರಲ್ಲ ಉದ್ಯೋಗಗಳನ್ನ, ಮತ್ತಷ್ಟು ಅದನ್ನು ದರೋಡೆ ಮಾಡಬೇಕು ಅಂತ ಹೇಳಿ ಇವರ ಹುನ್ನಾರ ಇದೆ. ಈ ಹುನ್ನಾರದಲ್ಲಿ ಅನೇಕ ದಲಿತ ಸಚಿವರು ಶಾಮೀಲಾಗಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ವ್ಯಾಪಕವಾದ ಒತ್ತಡ ತರ್ತಾ ಇದ್ದಾರೆ. 37,000 ಉದ್ಯೋಗಗಳು ನೇಮಕಾತಿ ಖಾಲಿ ಇದೆ ಈಗ. ಆ ನೇಮಕಾತಿಗಳನ್ನು 37,000 ಉದ್ಯೋಗಗಳನ್ನು ಈ ಸದಾ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ನೇಮಕಾತಿ ನಡೀಬಾರ್ದು ಸರ್ಕಾರದಲ್ಲಿ ಅಂತೇಳಿ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದೆ. ಆದರೂ ಕೂಡ ಕೆಲವು ಸಚಿವರುಗಳು ಬ್ಯಾಕ್ಲಾಗ್ ತುಂಬೋದಕ್ಕೆ ಮುಖ್ಯಮಂತ್ರಿಗಳು ವಿಶೇಷ ಅನುಮತಿ ಕೊಡಿ ಅಂತ ಹೇಳಿ ಪತ್ರಗಳನ್ನು ಬರೆಯುವಂಥದ್ದು, ಒತ್ತಡ ತರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೇವೆ.
ಅಂದರೆ 101 ಜಾತಿಗಳಲ್ಲಿ ಸಂವಿಧಾನ ಜಾರಿಯಾದ ನಂತರ 74 ವರ್ಷಗಳಲ್ಲಿ ಭಾರಿ ಅನ್ಯಾಯ ಆಗಿದೆ. ಯಾವುದೇ ಉದ್ಯೋಗಗಳು ಸಿಕ್ಕಿಲ್ಲ, ಶಿಕ್ಷಣ ಸಿಕ್ಕಿಲ್ಲ. ಈ ಕಟ್ಟಕಡೆ ಸಮಾಜ ತುಚ್ಛ ಕೆಲಸವನ್ನು ಮಾಡುವಂಥ ಸಮಾಜ ಏನಿದೆ, ತುಂಬ ಪರಿಶಿಷ್ಟ ಜಾತಿಗಳಲ್ಲಿ ತೀರಾ ಹಿಂದುಳಿದ ಜಾತಿ ಏನಿದೆ, ಈ ಜಾತಿಗಳನ್ನು ಮೇಲೆತ್ತುವಂಥ ಕೆಲಸಗಳನ್ನು ಸಿದ್ದರಾಮಯ್ಯನವರು ಮಾಡಬೇಕಾಗಿದೆ. ಅವ್ರ ಕರ್ತವ್ಯ. ಅವರು ಹೇಳ್ಕೊತಾರೆ, ನಾನು ಸಾಮಾಜಿಕ ನ್ಯಾಯದ ಅಧಿಕಾರ, ಅಹಿಂದದ ನಾಯಕ. ಸಾಮಾಜಿಕ ನ್ಯಾಯವನ್ನು ಸಮಾಪ್ತಿ ಮಾಡಿದಂಥ ಇತಿಹಾಸದಲ್ಲಿ ಯಾವುದಾದ್ರೂ ಮುಖ್ಯಮಂತ್ರಿ ಇದ್ದರೆ ಸಿದ್ದರಾಮಯ್ಯನವರು. ಪರಿಶಿಷ್ಟ ಜಾತಿಯವರಿಗೆ ತೀರ ಅನ್ಯಾಯವನ್ನು ಮಾಡಿದಂಥವ್ರು ಯಾರಾದರೂ ಇದ್ದರೆ ಸಿದ್ದರಾಮಯ್ಯನವರು. ಅಹಿಂದ ಸಮಾಜಕ್ಕೆ ಅನ್ಯಾಯ ಮಾಡಿದಂಥ ಮುಖ್ಯಮಂತ್ರಿಗಳು ಯಾರು ಇದ್ದರೆ ಸಿದ್ದರಾಮಯ್ಯನವರು. ಯಾರು ಈ ಸಮಾಜದ ಹೆಸರು ಹೇಳ್ತಾರೆ ಅವರು ಅಪಾಯಕಾರಿಗಳು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕಾಗಿದೆ. ಕಾಂಗ್ರೆಸ್ಸು ಮೃದು ಕೋಮುವಾದಿ ಆದರೆ BJP ನೇರ ಕೋಮುವಾದಿ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ. ಕಾಂಗ್ರೆಸ್ನವ್ರಿಗೆ ಅಂಕಿ ಶಂಕಿಗಳ ಬೆಂಬಲ ಇದೆ, ಆದರೆ ಬದ್ಧತೆ ಇಲ್ಲ. ಈ ಬದ್ಧತೆಯ ಕೊರತೆ ಸಿದ್ದರಾಮಯ್ಯನವ್ರನ್ನ ಕಾಡ್ತಾ ಇದೆ. ಅವರ ಸಮಾಜದವ್ರಿಗೂ ಕೂಡ ಅನ್ಯಾಯ ಆಗಿದೆ. ಕುರಿ ಸಾಕಾಣಿಕೆ ಮಾಡೋರ್ಗೂ ಕೂಡ ಸರಿಯಾದಂಥ ಸಬಲೀಕರಣ ಸಿದ್ದರಾಮಯ್ಯವ್ರು ಮಾಡೋಕ್ಕಾಗಿಲ್ಲ. ಹೀಗಾಗಿ ಇಂಥ ಸುಮ್ಮನೆ ನೀವು ಮುಖ್ಯಮಂತ್ರಿಯಾಗಿ ಅದರ ಮುಂದುವರಿಯೋದ್ರಲ್ಲಿ ಅರ್ಥ ಇಲ್ಲ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕಾದ್ರೆ ಸಾಮಾಜಿಕ ನ್ಯಾಯದ ಅತ್ಯಂತ ಉತ್ತುಂಗ ಕೆಲಸ ಇದು. ಇದಕ್ಕಿನ್ನ ಸಾಮಾಜಿಕ ನ್ಯಾಯ ಜಾರಿ ಮಾಡೋದು ಇನ್ನೇನಿದೆ? ಅದು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಬೇಕಾಗಿದೆ. ಇವರು ಒತ್ತಡ ಹಾಕೋಂಥವ್ರು ಯಾರಲ್ಲ, ಸೊಡುಕಾಟದಲ್ಲಿ ಇರೋವಂಥವ್ರು, ಇವರು ತುಂಬ ಅನ್ಯಾಯಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಅರ್ಥನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ. ಮತ್ತು ಸಿದ್ದರಾಮಯ್ಯನವರು ಅವರ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಅತ್ಯಂತ ಕೆಟ್ಟ ಹೆಸರು ತಗೊಳ್ಳೋವಂಥ ಕೆಲಸ ಈ ನೀವು ಮಾಡುವಂಥ ಕೃತ್ಯದಿಂದಲೇ ಆಗ್ತದೆ. ಏನು 19 ತಾರೀಕು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಕರಪತ್ರ ಈಗಾಗಲೇ ಬಿಡುಗಡೆ ಇಡೀ ರಾಜ್ಯಾದ್ಯಂತ ಹೋಗಿದೆ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಮತ್ತು ಒಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಯಾವುದೇ ಉದ್ಯೋಗ ಬಾರದು ಅನ್ನೋ ಆಗ್ರಹವನ್ನು ಮಾಡ್ತೇವೆ. ಇನ್ನು ಅತ್ಯಂತ ಮುಖ್ಯವಾಗಿ SC SP TSPದು ಸಿದ್ದರಾಮಯ್ಯನವರು ಒಬ್ಬರೇ 40,000 ಕೋಟಿ ಮಿಸ್ಯೂಸ್ ಮಾಡಿದ್ದಾರೆ. SC ST, SCP TSP ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ, ಇದು ಅತ್ಯಂತ ಮುಖ್ಯವಾದಂಥದ್ದು.
ಅವರು 4.9 ಲಕ್ಷ ಕೋಟಿ ಬಜೆಟನ್ನು ಮಂಡಿಸಿದ್ದಾರೆ. ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಏನು ಅಲೋಕೇಶನ್ ಮಾಡ್ತಾರೆ, ಅರ್ಧ ಕೂಡ ಬಿಡುಗಡೆ ಮಾಡಲ್ಲ, ಕಾಲು ಭಾಗ ಕೂಡ ಖರ್ಚು ಮಾಡಲ್ಲ. ಲಾಸ್ಟ್ 39,000 ಕೋಟಿ ಕೊಡ್ತೀವಿ ಅಂತ ಹೇಳಿ ಅಲೋಕೇಶನ್ ಮಾಡಿ 56% ಖರ್ಚು ಮಾಡಿ 17,000 ಕೋಟಿಯನ್ನು ಉಳಿಸ್ಬಿಟ್ರಾಗಿ ಮುಂದಿನ ಬಜೆಟ್ಗೆ ಪೋಸ್ಟ್ ಮಾಡ್ತಾರೆ. ಈಗ ಬಜೆಟ್ 26,000 ಕೋಟಿ 2023-24ರಲ್ಲಿ ಪರಿಶಿಷ್ಟ ಜಾತಿಯವರನ್ನು 20,000 ಕೋಟಿ 5 ಗ್ಯಾರಂಟಿಗೆ ಹಾಕಿದ್ದಾರೆ, 5 ಗ್ಯಾರಂಟಿಗಳು. ಈ ಸಾರಿ 14,000 ಕೋಟಿನ 5 ಗ್ಯಾರಂಟಿಗೆ ಹಾಕೊಂಡಿದ್ದಾರೆ. ಆಮೇಲೆ ತಮಗೆ ಗಮನಕ್ಕೆ ತರುವಂಥದ್ದು ಅತ್ಯಂತ ಮುಖ್ಯವಾಗಿ ನಮ್ಮ ನಿಗಮಗಳಿದ್ದಾವೆ, 7 ನಿಗಮಗಳು. 7 ನಿಗಮದಲ್ಲಿ ಸಿದ್ದರಾಮಯ್ಯನವರು ಎಷ್ಟೆಷ್ಟು ಹಣ ಹಂಚಿಕೆ ಮಾಡಿದರು, ಲಾಟ್ ಸಾರಿ ಎಷ್ಟು ಬಿಡುಗಡೆ ಮಾಡಿದ್ರು ಅನ್ನೋದು ಸಣ್ಣ ಮಾಹಿತಿನ ಮಾಧ್ಯಮಕ್ಕೆ ಕೊಡೋಕೆ ಇಚ್ಛೆ ಪಡ್ತೀನಿ. ಅಂಬೇಡ್ಕರ್ ನಿಗಮಕ್ಕೆ 100 ಕೋಟಿ ಹಂಚಿಕೆ ಮಾಡಿದರು, ಬಿಡುಗಡೆ ಮಾಡಿದ್ದು 25 ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ 60 ಕೋಟಿ ಹಂಚಿಕೆ ಮಾಡಿದರು, 15 ಕೋಟಿ ಮಾತ್ರ ಬಿಡುಗಡೆ ಮಾಡಿದರು. ಬಾಬು ಜಗಜೀವನ್ ಲಿಡ್ಕರ್ 35 ಕೋಟಿ ಹಂಚಿಕೆ ಮಾಡಿದರು, 8 ಕೋಟಿ 75 ಸಾವಿರ ಮಾತ್ರ ಬಿಡುಗಡೆ ಮಾಡಿದರು. ಇನ್ನು ಸಫಾಯಿ ಕರ್ಮಚಾರಿ 3.75 ಕೋಟಿ ಹಂಚಿಕೆ ಮಾಡಿ ಬರೀ 1 ಕೋಟಿ 78 ಲಕ್ಷ ಮಾತ್ರ ಬಿಡುಗಡೆ ಮಾಡಿದರು. ಅನುಸೂಚಿತ ಜಾತಿ ಬುಡಕಟ್ಟು 3.78 ಕೋಟಿ ರಿಸರ್ವ್ ಹಂಚಿಕೆ ಮಾಡಿ 2.23 ಕೋಟಿ ಕೇವಲ ಬಿಡುಗಡೆ ಮಾಡಿದರು. ಭೂಮಿ ಅಭಿವೃದ್ಧಿ ನಿಗಮ 55 ಕೋಟಿ ಕೊಡ್ತೀವಿ ಅಂತ ಹೇಳಿ ಹಂಚಿಕೆ ಮಾಡಿ 13.75 ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಆದಿಜಾಂಬವ ನಿಗಮ, ಈ ನಿಗಮಕ್ಕೆ 50 ಕೋಟಿ ಕೊಡ್ತೀವಿ ಅಂತೇಳಿ ಬರೀ 12.5 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಈ ಬಿಡುಗಡೆ ಮಾಡಿದ್ದಾರೆ ಅನ್ನೋದು ಪದ ಏನಿದೆ, ಇದು ಆ ಬಿಡುಗಡೆ ಮಾಡಿದ್ದಲ್ಲಿ ಆ ನಿಗಮದ ನೌಕರರ ಸಂಬಳ, ವೆಹಿಕಲ್ಗಳ ಸಾರಿಗೆ ಇದು ಎಲ್ಲ ಸೇರಿ ಈ ನಿಗಮಗಳು ಏನೂ ಅಭಿವೃದ್ಧಿ ಮಾಡಿಲ್ಲ. ಒಂದು ನಿವೇಶನ ಕೊಟ್ಟಿಲ್ಲ, ಒಂದು ಮನೆ ಎಕರೆ ಜಮೀನು ಕೊಟ್ಟಿಲ್ಲ, ಒಂದು ಕೊಳವೆ ಬಾವಿ ಕೊಟ್ಟಿಲ್ಲ. ಏನೂ ಮಾಡ್ದೇ ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಅಂತ ಹೆಸರಿನಲ್ಲಿ ಇಡೀ ಸಮಾಜವನ್ನು ಮೋಸ ಮಾಡ್ತಾ ಇದ್ದಾರೆ. ಅದು ಕೂಡ 5 ಗ್ಯಾರಂಟಿನೂ ಕೂಡ ಯಾರಿಗೂ ಸರಿಯಾಗಿ ತಲುಪ್ತಾ ಇಲ್ಲ. ಹಣ ಎಲ್ಲೋಯ್ತು?
ಇದು ಯಕ್ಷ ಪ್ರಶ್ನೆ. ಆದ್ದರಿಂದ ಸಾಮಾಜಿಕ ನ್ಯಾಯ ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಅತ್ಯಂತ ಅನ್ಯಾಯವನ್ನು ಸಮಾಜಕ್ಕೆ ಮಾಡ್ತಾ ಇದ್ದಾರೆ. ಇದು ಸಮಾಜದ ಮೇಲೆ ಬೆಳಕು ಚೆಲ್ಲಬೇಕು ಅಂತೇಳಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೇವೆ. 19 ತಾರೀಕು ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೀತಾ ಇದೆ. ಆ ನಂತರ ಇಡೀ ರಾಜ್ಯಾದ್ಯಂತ ಬಹು ದೊಡ್ಡ ಹೋರಾಟ ನಡೀತಾ ಇದೆ ಅನ್ನೋ ಮಾತನ್ನು ಕೇಸ್ ಹಾಕಿದ್ದೇವೆ ನಾವು, ನಡೀತಾ ಇದೆ. ಜೊತೆಗೆ ಅದರೊಳಗೇನಾದ್ರೂ ಅಪರಾಧಿ ಅಂದರೆ ನಂಬರ್ 1 ಅಪರಾಧಿ ಸಿದ್ದರಾಮಯ್ಯನವರೇ ಒಂದು.
ಅದೇ ಅದೇ ಮತ್ತೆ.
ಎರಡನೇದು, ಆ ಕಾಯ್ದೆನಲ್ಲಿ 7A, 7B, 7C, 7D ಅಂತ ಇದೆ. ಸಿದ್ದರಾಮಯ್ಯನವರು ತಪ್ಪಿಸ್ಕೊಳಕ್ಕೋಸ್ಕರ ನೆಪ ಮಾತ್ರ ಕಾಯ್ದೆ ಅಲ್ಕಿತ್ತಾವಿದು. 7Dನ ತೆಗಿತೀವಿ ಅಂತ, 7D ಪ್ರಕಾರ ಅನ್ಯ ಯೋಜನೆ ಬಳಸ್ಬೋದು ಅಂತ ಹೇಳಿ ಅದರೊಳಗೆ ಇಟ್ಟುಬಿಟ್ರು ಕಾಯ್ದೆ ಒಳಗಡೆ. ಇದು ಪ್ರೀ ಪ್ಲ್ಯಾನ್ಡು. ಎಲ್ಲನೂ ದುಡ್ಡೆಲ್ಲ ತಗೊಂಡ್ರು. ನಾವೆಲ್ಲ ಹೋರಾಟ ಮಾಡಿ 7D ತೆಗೀರಿ, ಅನ್ಯ ಯೋಜನೆ ಬಳಸಿದ್ದೀರಿ ಅಂದಾಗ 7D ತೆಗೆದಿದ್ದೀವಿ ಅಂತ ತೆಗಿಸ್ಬಿಟ್ಟು 7Cನ ಇಟ್ಟರು. 7Cನೂ ಅದೇ ಹೇಳ್ತದೆ, 7Cನೂ ತೆಗಿಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಈಗ. ಅಂದರೆ ನಮ್ಮ ಹಣವನ್ನು ಲೋಕೋಪಯೋಗಿ ಇಲಾಖೆ ಬಳಸಿದ್ದಾರೆ, ನೀರಾವರಿ ಇಲಾಖೆ ಬಳಸಿದ್ದಾರೆ, ಇಂಧನ ಇಲಾಖೆ ಬಳಸಿದ್ದಾರೆ, ರಸ್ತೆಗೆ, ಡ್ಯಾಮ್ಗೆ, ಮೇಲ್ಸೇತುವೆಗೆ ಬಳಸಿದ್ದಾರೆ ಪರಿಶಿಷ್ಟ ಜಾತಿಯ ಅಭಿವೃದ್ಧಿ ಹಣನ. ಕೇಳಿದರೆ ನೀವು ರಸ್ತೆಗೆ ಓಡಾಡಲ್ವಾ, ಅದಕ್ಕೆ ರಸ್ತೆ ಬಳಸಿದ್ದೀವಿ ಅಂತಾರೆ. ನೀವು ಕೆರೆ ನೀರು ಬಳಸಲ್ವಾ, ಕೆರೆ ಬಳಸಿದ್ದೀವಿ ಅಂತ ಹೇಳ್ತಾರೆ.
ಅಲ್ಲ, ಹಂಗಿದ್ಮೇಲೆ SC TSP ಯಾಕೆ ಮಾಡೋದು ಅಲ್ವಾ?
ಕಾಯ್ದೆ ಯಾಕೆ?
ಅದೇ ಮತ್ತೆ.
ಜೊತೆಗೆ ನಾವು ಕೇಳೋದು ಅಂತಂದರೆ ಇವ್ರು ಎಷ್ಟು ಅಧೋಗತಿಗೆ ದಿವಾಳಿತನ ಕೇಳಿದು ಬಿಡ್ತಾರೆ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ಹುಲಿ ಸಂರಕ್ಷಣೆಗೆ ಬಳಸ್ತಾರೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣನ. ಹುಲಿ ತಿಂದು ದಷ್ಟಪುಷ್ಟವಾಗಿರ್ಬೇಕು, ಇವರು ಹಸ್ಕೊಂಡಿರ್ಬೇಕಾ?
ಮನುಷ್ಯರು ಸತ್ತೋಗ್ಬೇಕು, ಮನುಷ್ಯರು ಹೋಗ್ಬೇಕು ಹಾಳಾಗಿ.
ಈ ಕಾಮನ್ ಸೆನ್ಸ್ ಆದರೂ ಬೇಡವಾ? ಅಂದರೆ ಇವ್ರ ಹಣವನ್ನು ಎಷ್ಟು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನು ಎಷ್ಟು ದುಷ್ಟತನದ ದಾರಿಗಳಲ್ಲಿ ಬಳಸಿದೆ ಸಿದ್ದರಾಮಯ್ಯನವರು. ನಿಜವಾಗ್ಲೂ ಕೂಡ ಇತಿಹಾಸದಲ್ಲಿ ಈ ಥರದ ಕೆಲಸಗಳನ್ನು ಮಾಡಬಾರ್ದು, ಒಳ್ಳೆಯದಲ್ಲ. ಅವರು ಅಹಿಂದ ಸಾಮಾಜಿಕ ನ್ಯಾಯ ಹೇಳೋದು ಬಿಟ್ಬಿಡ್ಲಿ, ಸಂವಿಧಾನ ಹೇಳೋದು, ಸಾಮಾಜಿಕ ನ್ಯಾಯ ಹೇಳೋದು, ಹಿಂದುಳಿದವರು ಪರಿಶಿಷ್ಟ ಜಾತಿಯವರು ಅಂತ ಹೇಳೋದು, ಇವರಿಗೆ ಅನ್ಯಾಯವನ್ನು ಮಾಡ್ತಾರೆ. ಈಗ BJPಯವರು ಬದಲಾವಣೆ ಏನು ಹೇಳಲ್ಲ. ಬದಲಾವಣೆ ಅವ್ರು ಹೇಳೋದ್ರಿಂದ, ಪರಿವರ್ತನೆ ಬದಲಾವಣೆ ಹೇಳೋದ್ರಿಂದ ನೇರವಾಗಿ ಗೊತ್ತಾಗ್ತದೆ ಇವರು ವಿರುದ್ಧ ಇದ್ದಾರೆ ಅಂತ. ಇವ್ರು ಪರಿವರ್ತನೆ ಎಲ್ಲ ಹೇಳಿ ದುಶ್ಮನ್ ಕಹಾಯ ಅಂದರೆ ಬಗಲ್ಮೇ ಅಂತ, ದುಶ್ಮನ್ನು ನೇರ ದುಶ್ಮನ್ನು ಬೆನ್ನಿ ಚೂರಿ ಹಾಕಂತರು ಕಾಂಗ್ರೆಸ್ ಪಕ್ಷ, ಅದರಲ್ಲೂ ಯಥೇಚ್ಛವಾಗಿ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು.
ಅಲ್ಲ, ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ, ಒತ್ತಡ ತರ್ತಿದ್ದಾರೆ ಅಂತ. ಏನು ದಲಿತ ಸಚಿವರು ಅಂತ ನೀವು ಹೇಳಿದ್ರಲ್ಲ, ಅವರು ಸಮುದಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ, ಅವ್ರ ಹಿತರಕ್ಷಣೆಗೋಸ್ಕರ ಕೆಲಸ ಮಾಡ್ಕೊಂತಾರೆ.
ನೋಡಿ, 53 ಜನ ಪರಿಶಿಷ್ಟ ಜಾತಿ ಪಂಗಡದ ಶಾಸಕರಿದ್ದಾರೆ.
ಹಾಂ, ಗುಡಿಸಲು ಮುಕ್ತ ಮಾಡ್ತೀವಿ ಅಂತಾರೆ ಜನ, ಅವ್ರು ಇನ್ನೂ ಗುಡಿಸಲಲ್ಲೇ ವಾಸ ಮಾಡ್ತಾರೆ.
ಇವರು ಭ್ರಷ್ಟಾಚಾರದಲ್ಲಿ, ಅವ್ರೇನು ಮಾಡೋ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಆಮೇಲೆ ಸಂವಿಧಾನದ ಫಲಾನುಭವಿಗಳಾಗಿರು ಸಂವಿಧಾನವನ್ನು ಕಾಯುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ನಿಲ್ಲೇ ಇಲ್ಲ. ಮೊದಲನೇ ಸ್ಥಾನದಲ್ಲಿ ಅನ್ಯಾಯ ಮಾಡೋದ್ರಲ್ಲಿ ನಿಲ್ಲೋರು ಅಂದರೆ ಪರಿಶಿಷ್ಟ ಜಾತಿ ಪಂಗಡದ ವಿವಿಧ ಪಕ್ಷದಲ್ಲಿರ್ತಕ್ಕಂಥ MLA, MP, ಮಂತ್ರಿಗಳು. ಅದಕ್ಕೆ ಬಾಬಾ ಸಾಹೇಬರು ಇವ್ರನ್ನ ಪ್ರತಿಗಾಮಿ ಶಕ್ತಿಗಳು ಅಂತ ಕರೆದಿದ್ದಾರೆ. ಆ ಕಾಂಚಿರಾಮ್ರವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಅನ್ಯ ಪಕ್ಷಗಳ ಚಮಚಗಳು ಅಂತ ಕರೆದಿದ್ದಾರೆ. ಈ ಪರಿಶಿಷ್ಟ ಜಾತಿಯವರು ಹೆಸರೇಳಿ ಈ ರೀತಿ ಪರಿಶಿಷ್ಟ ಜಾತಿಯವರು SC, ST, OBCಗಳಿಗೆ ಅನ್ಯಾಯವನ್ನು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ವ್ಯಾಪಕವಾಗಿ ಏನಾದರೂ ಖಂಡನೆ ಮಾಡಿ ಈ ಸಮಾಜದ ಪರವಾಗಿದ್ದಾವೆ ಅಂದರೆ ದಲಿತ ಸಂಘಟನೆಗಳು ಮತ್ತು ಸಮಾಜದ ಸಂಘಟನೆಗಳು ಬಿಟ್ಟರೆ ಸರ್ಕಾರಗಳು ಈ ಪತನದ ಹಾದಿಗಳನ್ನು ತೋರಿಸಿದ್ದಾರೆ. ಈ ಬಡತನ, ನಿರುದ್ಯೋಗ, ಅಸ್ಪೃಶ್ಯತೆ ತಲ್ಲಣಿಸಿ ಹೋಗಿದೆ ಈ ಸಮಾಜ. ಅದಕ್ಕೆ ನೇರ ಹೊಣೆಗಾರಿಕೆ ಈ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ MLA, MPಗಳು ಹೊರಬೇಕಾಗ್ತದೆ. ಸದಾಶಿವ ಆಯೋಗ ಬರೀ ಮಾದಿಗ ಸಮಾಜಕ್ಕೆ ಅಷ್ಟೇ ಅಲ್ಲ, ನೂರೊಂದು ಸಮಾಜಕ್ಕೂ ಕೂಡ ಸರಿಸಮನಾದಾಗ ಹಂಚಿಕೆ ಆಗಬೇಕು ಅನ್ನೋ ವಾದದಲ್ಲಿ ಏನು ತಪ್ಪಿದೆ?
ಜಾತಿ ಗಣತಿ ದಾಖಲೆಗಳು ಕಾಣೆಯಾಗಿದ್ದಾವೆ ಅಂತಾರೆ, ಇವ್ರು ಏನು ಮಾಡ್ತಾರೆ ಸರ್ಕಾರದಲ್ಲಿ?
ಏನು ಮಾಡ್ತಾರೆ? ನಾವು ಬೋವಿ, ಕೊರ್ಮ, ಕೊರಚ, ಲಮಾಣಿಯವ್ರಿಗೂ ಕೂಡ 3% ಕೊಡಿ ಅಂತ ಅತ್ಯಂತ ಉದಾರತೆಯಿಂದ, ದೊಡ್ಡತನದಿಂದ ನಾವು ಹೇಳ್ತಾ ಇದ್ದೇವೆ. ಆದರೆ ಇಲ್ಲೇ ಇರ್ತಕ್ಕಂಥವ್ರು ಒಂದು ಸಮಾಜವನ್ನು ತುಳಿದು ಆ ಸಮಾಜವನ್ನು ಮಲ ಹೊರೋದಕ್ಕೆ, ಆ ಸಮಾಜವನ್ನು ಕಸ ಹೊರೋದಕ್ಕೆ, ಗಬ್ಬು ಕೆಲಸವನ್ನು ಮಾಡೋದಕ್ಕೆ, ಚಪ್ಪಲಿ ಹೊಲಿಯೋದಕ್ಕೆ ಅಂಟಿಸ್ತಾ ಇದ್ದಾರೆ ಅಂದರೆ ಇವರು ಇನ್ಯಾವ ಅಂಬೇಡ್ಕರ್ ವಾದ, ಸಂವಿಧಾನ ಮತ್ತು ಅಂಬೇಡ್ಕರ್ ಆಶಯಗಳನ್ನು ಹೇಳ್ತಾರೆ? ಇದು ಅತ್ಯಂತ ಹೋರಾಟಗಾರರಿಗೆ, ಯೋಚನೆ ಮಾಡೋರಿಗೆ ಆಗಬೇಕಾದಂಥ ನೋವು. ಜೊತೆಗೆ ಸಿದ್ದರಾಮಯ್ಯನವರು ದಲಿತ ಸಂಘಟನೆಗಳನ್ನೇ ಒಡೆದು ಒಂದು ಟೀಮ್ ಜೊತೆಗೆ ಇಟ್ಕೊಂಡ್ಬಿಡ್ತಾರೆ. ಒಂದು ಟೀಮ್ ಜೊತೆಗೆ ಇಟ್ಕೊಂಡು ಬಹುಪರಾಕ್ ಹಾಕ್ಸೋರು, ಮತ್ತು ಸಿದ್ದರಾಮಯ್ಯ ಪ್ರಾಯೋಜಿತರು, ಇವ್ರನ್ನ ಇಟ್ಕೊಂಡು ಇಡೀ ಸಮಾಜಕ್ಕೆ ಅನ್ಯಾಯ ಮಾಡುವಂಥದ್ದನ್ನ ಈಗಲೂ ಏಕ ಕೂಡ ಇದೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಬಾಬಾ ಸಾಹೇಬರು ಇಂಥ ನೋವುಗಳು ಅನ್ಯಾಯಗಳಾಗಿದ್ದಾವೆ. ಅನೇಕ ಸಾರಿ ಬಾಬಾ ಸಾಹೇಬರು ಕಣ್ಣೀರು ಹಾಕಿದ್ದಾರೆ, ಕಣ್ಣೀರು ಹಾಕ್ಸಿದ್ದಾರೆ. ಆದ್ದರಿಂದ ಬಾಬಾ ಸಾಹೇಬರ ಹೃದಯ ಕಣ್ಣಿಂದ ನೋಡಿ ಸಮಾಜವನ್ನು. ಸದಾಶಿವ ಆಯೋಗದ ವಿಚಾರದಲ್ಲಿ ಬಾಬಾ ಸಾಹೇಬರ ಕಣ್ಣು ಮತ್ತು ಹೃದಯದಿಂದ ತುಂಬ ಕಟ್ಟಕಡೆ ಇರೋ ಸಮಾಜವನ್ನು ನೋಡಿ ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಅತ್ಯಂತ ಮಾನವೀಯತೆಯನ್ನು ಮೆರೀರಿ ಮತ್ತು ಕರುಣೆಯಿಂದ ಈ ಸಮಾಜವನ್ನು ಕೊಲ್ಲಬೇಡಿ ಅನ್ನೋ ಮಾತನ್ನು ನಾನು ನೇರವಾಗಿ ಇವರಲ್ಲಿ ಮನವಿ ಮಾಡ್ತೇನೆ, ವಿನಮ್ರವಾಗಿ ವಿನಂತಿ ಮಾಡ್ತೀನಿ. ಇಲ್ಲದೆ ಹೋದರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ, ಮತ್ತೆ ನಾವು ಉಗ್ರ ಹೋರಾಟಗಳನ್ನು ಮಾಡಬೇಕಾಗ್ತದೆ, ಮತ್ತೆ ಸಚಿವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕಪ್ಪೌಟ ಹಾರಿಸ್ಬೇಕಾಗ್ತದೆ. ಮುಖ್ಯವಾಗಿ ದಲಿತ ಸಚಿವರನ್ನು, ಮಂತ್ರಿಗಳನ್ನು ಟಾರ್ಗೆಟ್ ಮಾಡ್ತೀವಿ ಮೊದಲು. ಇವ್ರು ಎಲ್ಲಿ ಚುನಾವಣೆಗೆ ಬರಲಿ, ಇವ್ರನ್ನ ಸೋಲಿಸುವಂಥ ಕೆಲಸಗಳನ್ನು ಮಾಡ್ತೀವಿ. ಈ ಸಮಾಜದ ಮತಗಳು ಇವರಿಗೆ ಹೋಗ್ತವೆ ಅನ್ನೋ ಮಾತನ್ನು ಹೇಳ್ತೀವಿ. ವೋಟ್ ಪಾಲಿಟಿಕ್ಸ್ ಏನು ಮಾಡ್ತಾ ಇದ್ದಾರೆ ಇವರು, ಮತ್ತು ಮತ ಬ್ಯಾಂಕ್ಗಳನ್ನು ಏನು ಪರಿವರ್ತನೆ ಮಾಡ್ತಾ ಇದ್ದಾರೆ, ಅದೆಲ್ಲನೂ ಕೂಡ ನಿರ್ನಾಮ ಮಾಡುವಂಥ ಕೆಲಸಗಳನ್ನು ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸಿ ಜನರನ್ನು ಜಾಗೃತಿ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತೇವೆ. ಸಿದ್ದರಾಮಯ್ಯವ್ರಿಗೂ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತೇವೆ.
ಜಿಲ್ಲಾಧ್ಯಕ್ಷರು ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ನೀವೆಲ್ಲ ಹೋರಾಟಗಳನ್ನ ಶುರು ಮಾಡಿರಿ. ಎಲ್ಲ ಸಂಘಟನೆಗಳು ಮಲಗಿದಾವೆ. ನೀವು ಆ ಮಲಗಿದ ಸಂಘಟನೆಗಳನ್ನ ಎಬ್ಬಿಸ್ಬೇಕಾದ್ರೆ ನೀವೆಲ್ಲ ಹೋರಾಟ ಮಾಡಬೇಕು, ಅದರ ಅವಶ್ಯಕತೆ ಇದೆ ಅಂತೇಳಿ ಈ ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡಿ ಒಳ ಮೀಸಲಾತಿ ಜಾರಿ ವಿಚಾರವಾಗಿ ಪ್ರಥಮ ಬಾರಿಗೆ ಹೋರಾಟದ ಕಿಚ್ಚು ಮತ್ತು ಕಾವನ್ನು ಹಚ್ಚಿದ್ದೆ ನಮ್ಮ ಎನ್ ಮೂರ್ತಿ ಸರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಲ್ಲ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ಇವರು ಕರೆ ಮಾಡಿ ಏಕಕಾಲದಲ್ಲಿ ರಾಜ್ಯಾದ್ಯಂತ ನೀವೆಲ್ಲ ಪ್ರತಿಭಟನೆ ಮಾಡಿರಿ, ಇದರ ಕಾವನ್ನ ನೀವು ಇನ್ನೂ ಹೆಚ್ಚಾಗಿ ಹಚ್ಚಬೇಕು ಅಂತಂದಾಗ ಆಗ ಸರ್ಕಾರನೂ ಕೂಡ ಶೇಕ್ ಆಗೋ ಲೆವೆಲಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ತಮಟೆ ಚಳವಳಿ ಮತ್ತು ಬೃಹತ್ ಚಳುವಳಿಗಳನ್ನು ಆಯೋಜನೆ ಮಾಡಿದರು. ಆಗಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇನ್ನೂ ಕೂಡ ಎಲ್ಲ ಕಡೆ ಪ್ರವಾಸಗಳನ್ನ ಮಾಡ್ತಾ ಅವಿರತ ಶ್ರಮದಿಂದ ಸ್ವಲ್ಪನೂ ಬಿಡುವಿಲ್ಲದೆ ಸಮಾಜಕ್ಕೋಸ್ಕರ ಮತ್ತು ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಅನ್ನೋ ಒಂದು ರಕ್ತಕ್ರಾಂತಿಯ ಹೋರಾಟವನ್ನು ನಮ್ಮ ಎನ್ ಮೂರ್ತಿ ಸಾಹೇಬರು ಮಾಡ್ತಾ ಇದ್ದಾರೆ. ಹಾಗಾಗಿ ಏನು ಮಾರ್ಚ್ 19, 2025 ಬುಧವಾರ ಬೆಳಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ಈ ಸಮುದಾಯದವರು ಈ ಒಳ ಮೀಸಲಾತಿ ಜಾರಿಗೆ ಹೋರಾಟಕ್ಕೆ ಭಾಗವಹಿಸ್ತಿದ್ದಾರೆ. ನಮ್ಮ ಜಿಲ್ಲೆಯಿಂದಲೂ ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಎನ್ ಮೂರ್ತಿ ಸರ್ ಕೈನ ಬಲಪಡಿಸ್ತೀವಿ ಅಂತೇಳಿ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.